ಶಾಸ್ತ್ರೀಯ_ವಿಶೇಷ_ಸಂಗೀತ_ತಾಳವಾದ್ಯ_ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು. ಭರತನಾಟ್ಯ ಪಠ್ಯವಸ್ತು. ಮಾಧ್ಯಮಿಕ ಹಂತ ಸೀನಿಯರ್ ಶಾಸ್ತ್ರ ವಿಭಾಗ ಪತ್ರಿಕೆ 1. ಮೊದಲನೆಯದು, ಈ ಕೆಳಗಿನ ಪಾರಿಭಾಷಿಕ ಶಬ್ದಗಳ ಜ್ಞಾನ. ಭರತ ಅಂದರೆ ಭಾವ, ರಾಗ, ತಾಳ. ತಾಂಡವ ಮತ್ತು ಲಾಸ್ಯ, ಜತಿ, ಅಡವು ಮತ್ತು ಅವುಗಳ ವೈವಿಧ್ಯಗಳು, ದೇಶಿ ಮತ್ತು ಮಾರ್ಗಿ, ಸೊಲ್ಕಟ್ಟು, ಮುಕ್ತಾಯ, ನೃತ್ತ, ನೃತ್ಯ, ನಾಟ್ಯ, ರೇಚಕ, ಅಂಗಶುದ್ಧಿ ಅಂದರೆ ಅಡವು ಶುದ್ಧಿ ಮತ್ತು ರಂಗಪ್ರವೇಶ. ಎರಡನೆಯದು, ಚತುರ್ವಿಧ ಅಭಿನಯಗಳು ಅಂದರೆ ಆಂಗಿಕ, ವಾಚಿಕ, ಆಹಾರ್ಯ ಮತ್ತು ಸಾತ್ವಿಕ. ಮೂರನೆಯದು, ಅಸಂಯುತ ಮತ್ತು ಸಂಯುತ ಹಸ್ತಗಳು ಮತ್ತು ಅವುಗಳ ವಿನಿಯೋಗಗಳು ಮತ್ತು ನೃತ್ತ ಹಸ್ತಗಳು. ನಾಲ್ಕನೆಯದು, ಭರತನಾಟ್ಯ ಪ್ರದರ್ಶನದಲ್ಲಿ ಹಿಂದೆ ಮತ್ತು ಇಂದು ಉಪಯೋಗಿಸುತ್ತಿರುವ ಸಂಗೀತ ವಾದ್ಯ ಸಾಧನಗಳು. ಐದನೆಯದು, ಕೆಳಗಿನ ನೃತ್ಯ ಬಂಧಗಳ ಲಕ್ಷಣಗಳು. ಅಲರಿಪು, ಜತಿಸ್ವರ, ಶಬ್ದ, ವರ್ಣ, ಪದ ಮತ್ತು ತಿಲ್ಲಾಣ. ಆರನೆಯದು, ಪಾದಭೇದಗಳು, ಸ್ಥಾನಕ, ಪ್ಲವನ, ಭ್ರಮರಿ ಮತ್ತು ಪಾದಚಾರಿ ಇವುಗಳ ಬಗ್ಗೆ ವಿವರವಾದ ತಿಳುವಳಿಕೆ. ಏಳನೆಯದು, ನಟರಾಜಮೂರ್ತಿಯ ಶಾಸ್ತ್ರೀಯ ಮತ್ತು ಆಧ್ಯಾತ್ಮಿಕ ವಿವರಣೆ. ಪತ್ರಿಕೆ 2. ಮೊದಲನೆಯದು, ಭರತನಾಟ್ಯ ಪ್ರದರ್ಶನಕ್ಕೆ ಅವಶ್ಯವಿರುವ ವೇಷಭೂಷಣಗಳನ್ನು ಕುರಿತು ಸಾಮಾನ್ಯ ಜ್ಞಾನ. ಎರಡನೆಯದು, ಭರತನಾಟ್ಯದ ಆರಂಭ, ಇತಿಹಾಸ ಮತ್ತು ಬೆಳವಣಿಗೆ. ಮೂರನೆಯದು, ಭಾರತದ ನೃತ್ಯ ಪದ್ಧತಿಗಳ ತಿಳುವಳಿಕೆ ಅಂದರೆ ಭರತನಾಟ್ಯ, ಭಾಗವತ ಮೇಳ, ಕೊರವಂಜಿ, ಕಥಕ್ಕಳಿ, ಮೋಹಿನಿ ಅಟ್ಟಂ, ಕಥಕ್, ಕೂಚಿಪುಡಿ, ಒಡಿಸ್ಸಿ ಮತ್ತು ಮಣಿಪುರಿ. ನಾಲ್ಕನೆಯದು, ಕೋಲಾಟ, ಕುಮ್ಮಿ, ಜಡೆಕೋಲಾಟ ಮತ್ತು ಕರ್ನಾಟಕದ ಜಾನಪದ ನೃತ್ಯಗಳ ತಿಳುವಳಿಕೆ. ಐದನೆಯದು, ಸಪ್ತತಾಳಗಳು ಮತ್ತು ಅವುಗಳ ಅಂಗಗಳು ಅಂದರೆ ಚತುರಶ್ರ ರೂಪಕ ತಾಳ, ತ್ರಿಶ್ರ ತ್ರಿಪುಟ ತಾಳ, ಚತುರಶ್ರ ತ್ರಿಪುಟ ತಾಳ, ಮಿಶ್ರ ಝಂಪೆ ತಾಳ, ಖಂಡ ಅಟತಾಳ ಇವುಗಳ ಅಂಗ ಮತ್ತು ಅಕ್ಷರ ಕಾಲದ ಬಗ್ಗೆ ತಿಳುವಳಿಕೆ.
ಆರನೆಯದು ಕೆಳಗಿನ 10 ರಾಗಗಳ ಲಕ್ಷಣಗಳು: ವಸಂತರಾಗ, ತೋಡಿರಾಗ, ಕಾಂಬೋದಿ, ಶಂಕರಾಭರಣ, ಮೋಹನ, ಭೈರವಿ, kannada, ಆನಂದ ಭೈರವಿ, ಕಮಾಚ್ ಮತ್ತು ಕಲ್ಯಾಣಿ ರಾಗಗಳು. ಏಳನೆಯದು ಪುರಂದರದಾಸರು, ಕನಕದಾಸರು, ಜಯದೇವ, ತಂಜಾವೂರಿನ ಸಹೋದರರು ಮತ್ತು ಕ್ಷೇತ್ರಜ್ಞ ಇವರ ಕೊಡುಗೆ ಮತ್ತು ಜೀವನ ಚರಿತ್ರೆ. ಪ್ರಯೋಗ ವಿಭಾಗ ಪತ್ರಿಕೆ 1, ಮೌಖಿಕ. ಮೊದಲನೆಯದು ಅಸಂಯುತ, ಸಂಯುತ ಮತ್ತು ದೇವತಾ ಹಸ್ತಗಳು ಮತ್ತು ಅವುಗಳ ವಿನಿಯೋಗಗಳು. ಎರಡನೆಯದು ತಾಳಗಳು, ಅವುಗಳ ಅಂಗಲಕ್ಷಣಗಳು, ಹಾಡುಗಾರಿಕೆ. ಮೂರನೆಯದು ನೃತ್ಯ ಮಾಡುವ ಸೊಲ್ಕಟ್ಟು, ಜತಿ ಮತ್ತು ಮುಕ್ತಾಯಗಳನ್ನು ತಾಳ ಹಾಕಿಕೊಂಡು ಹೇಳಬೇಕು. ನಾಲ್ಕನೆಯದು ನರ್ತಿಸುವ ನೃತ್ಯ ಬಂಧಗಳನ್ನು ಶ್ರುತಿಸಹಿತ ತಾಳ ಹಾಕಿಕೊಂಡು ಹಾಡಬೇಕು. 2 ಆದಿತಾಳದ ವರ್ಣಗಳನ್ನು ಹಾಡಲು ಕಲಿತಿರಬೇಕು. ಪ್ರಯೋಗ ವಿಭಾಗ ಪತ್ರಿಕೆ 2. ಮೊದಲನೆಯದು ನೃತ್ಯಕ್ಕೆ ಉಪಯೋಗವಾಗುವ ಆಸನಗಳು: ಪದ್ಮಾಸನ, ಅಬದ್ಧ ಪದ್ಮಾಸನ, ತ್ರಿಕೋಣಾಸನ, ವೃಕ್ಷಾಸನ, ಮಂಡೂಕಾಸನ ಹಾಗೂ ಭುಜಂಗಾಸನ ಮತ್ತು ಪ್ರಾಣಾಯಾಮ. ಎರಡನೆಯದು ಎಲ್ಲ ಅಡವುಗಳು 3 ಕಾಲ 5 ಜಾತಿಗಳಲ್ಲಿ. ಮೂರನೆಯದು 2 ಹೆಚ್ಚಿಗೆ ಅಲರಿಪು ಅಂದರೆ ಮಿಶ್ರ ಮತ್ತು ಖಂಡ. ನಾಲ್ಕನೆಯದು 2 ಹೆಚ್ಚಿಗೆ ಜತಿಸ್ವರಗಳು ಅಂದರೆ ಪ್ರಾಥಮಿಕ ತರಗತಿಯಲ್ಲಿ ಅಭ್ಯಾಸ ಮಾಡಿರುವುದರ ಹೊರತಾಗಿ ಬೇರೆ ಬೇರೆ ರಾಗಗಳಲ್ಲಿ ಹಾಗೂ ತಾಳಗಳಲ್ಲಿ. ಐದನೆಯದು ಒಂದು ಶಬ್ದ. ಪತ್ರಿಕೆ 3. ಮೊದಲನೆಯದು ಒಂದು ವರ್ಣ ಅಂದರೆ ನಾಯಿಕಾ ಭಾವವುಳ್ಳ ಸ್ವರಜತಿ ವರ್ಣ ಅಥವಾ ಪದವರ್ಣ. ಎರಡನೆಯದು 2 ಪದಗಳು ಅಂದರೆ ನಾಯಿಕ ಮತ್ತು ನಾಯಕ ಭಾವವುಳ್ಳದ್ದು. ಮೂರನೆಯದು ಒಂದು ಜಾವಳಿ. ನಾಲ್ಕನೆಯದು ಒಂದು ಕೌತ್ವ ಅಂದರೆ ಕವಿತ್ವ. ಐದನೆಯದು ವಿದ್ಯಾರ್ಥಿಗೆ ಇಷ್ಟವಾದ ಒಂದು ಶಾಸ್ತ್ರೀಯ ಶೈಲಿಯ ನೃತ್ಯ. ಆರನೆಯದು 2 ತಿಲ್ಲಾನಗಳು ಬೇರೆ ಬೇರೆ ರಾಗ ತಾಳಗಳಲ್ಲಿ. ನಮಸ್ತೆ, ಧನ್ಯವಾದಗಳು.